ಕರ್ತನಾದ ಯೆಹೋವನು ಎಲ್ಲರ ಮುಖದಲ್ಲಿನ ಕಣ್ಣೀರನ್ನು ಒರೆಸಿಬಿಡುವನು.
ಆ ಕರ್ತನಾದ ಯೆಹೋವನು ಹಾ ನಾವು ಎರಡನೇದಾಗಿ ನೋಡ್ತಾ ಇದ್ದೀವಿ, ಕರ್ತನಾದಂಥ ಯೆಹೋವನು ಎಲ್ಲರ ಮುಖದಲ್ಲಿನ ಏನು ಮಾಡ್ತಾನಂತ್ರಿ?
ಕಣ್ಣೀರನ್ನು ಒರೆಸಿ ಕಣ್ಣೀರನ್ನು ಒರೆಸಿಬಿಡುವನು.
ಆ ಕಣ್ಣೀರನ್ನ ಏನು ಮಾಡ್ತಾನಂತ? ಒರೆಸಿ ಬಿಡ್ತಾನಂತ. ಅಲ್ಲಿ ಕ್ರೈಸ್ತರದೇ ಅಂತ ಬರೆಯೋದದ ಏನು ಎಲ್ಲರೂ ಅಂತ ಬರ್ದದ್ರಿ? ಆ ಎಲ್ಲರೂ ಅಂದ್ರೆ ಎಲ್ಲರೂ ಮನುಷ್ಯ ಜಾತಿ ಭೂಮಿ ಮೇಲೆ ಎಷ್ಟದ ಅದರ ಕ್ರೈಸ್ತರು ಬಂದರು, ಹಾಂ ಅನ್ಯ ಜನರು ಬಂದರು, ಎಲ್ಲರೂ ಬಂದರು ಅದ್ರಾಗ. ಯಾಕಪ್ಪ ಅಂತಂದರೆ ಈ ದೇವರು ನಾವು ನಂಬಿಕೊಂಡಂಥ ದೇವರು ಕೇವಲ ಕ್ರೈಸ್ತ ದೇವರು ಅಲ್ರಿ. ಬರೇ ಯೇಸು ಸ್ವಾಮಿಗೆ ನಂಬದಂಥವ್ರಿಗೆ ಮಾತ್ರ ದೇವರಲ್ಲ ಆತನು. ಆತನು ಈ ಲೋಕದಲ್ಲಿದ್ದಂಥ ಎಲ್ಲ ಜನರ ಮೇಲೆ ಆತನು ಏನು ಮಾಡುವಂಥವನಾಗಿದ್ದಾನಪ್ಪ ಅಂದರೆ ಕರುಣೆ ತೋರಿಸುವಂಥವನಾಗಿದ್ದಾನೆ ಅಂತೇಳಿ, ಕಾಯುವಂಥವನಾಗಿದ್ದಾನೆ ಅಂತೇಳಿ ನೋಡ್ತಾ ಇದ್ದೀವಿ. ಸೃಷ್ಟಿಕರ್ತನಾದಂಥ ತಂದೆ ಒಬ್ಬನೇ ಅಂತೇಳಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ನೋಡ್ತಾ ಇದ್ದೀವಿ, ಎಲ್ಲರ ಮುಖವನ್ನು ನೋಡುವಂಥ ದೇವರಾಗಿದ್ದಾನೆ. ನೋಡುವಂಥ ಮಾತ್ರವಲ್ಲ, ಎಲ್ಲರ ದುಃಖಗಳನ್ನು ಬಲ್ಲಂಥವನಾಗಿದ್ದಾನೆ. ಎಲ್ಲರ ಕಣ್ಣೀರನ್ನು ಆತನ ಏನು ಮಾಡ್ತಾನಂತ್ರಿ? ಒರೆಸುವಂಥವನಾಗಿದ್ದಾನೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಈ ದಿವಸ ಪ್ರಿಯ ಸಹೋದರನೇ ಸಹೋದರಿ, ಲೋಕದಲ್ಲಿದ್ದಂಥ ಅವ್ರ ಕುಟುಂಬದಲ್ಲಿ ಅವ್ರ ಜೀವಿತದಲ್ಲಿದ್ದಂಥ ಕಣ್ಣೀರನ್ನು ಒರೆಸುವಂಥ ದೇವರು ಈ ದಿವಸ ಆತನೇ ನಾಮದಲ್ಲಿ ರಕ್ಷಣೆ ಹೊಂದಿದಂಥ ನೀನು ಆತನ ಹೆಸರಲ್ಲಿ ದೀಕ್ಷಾ ಸ್ನಾನ ತೆಗೆದು ಆತನ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಆ ಒಂದು ಜೀವಿತದಲ್ಲಿ ಕೊನಸಾಗುತ್ತಾ ಇರುವಂಥ ನಿನ್ನ ಜೀವಿತದಲ್ಲಿ ಆತನೇನಂತ ಇದ್ದಾನಪ್ಪ ಅಂದರೆ ಆತನು ನಮ್ಮ ಕಣ್ಣೀರನ್ನು ಒರೆಸುವಂಥ ದೇವರಾಗಿದ್ದಾನೆ. ನಮ್ಮ ಮುಖದಲ್ಲಿದ್ದಂಥ ಕಣ್ಣೀರನ್ನು ಆತನು ಒರೆಸುವಂಥ ದೇವರಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ನಮ್ಮ ಮುಖದಲ್ಲಿ ಯಾವಾಗಲೂ ಕಣ್ಣೀರಿನಿಂದ ಭಾವದಿಂದ ತುಂಬಿರೋದು ಆತನಿಗೆ ಇಷ್ಟ ಇಲ್ಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಆತನೇನು ಮಾಡುವಂಥವನಾಗಿದ್ದಾನಪ್ಪ ಅಂದರೆ ನಮ್ಮ ಕಣ್ಣೀರನ್ನು ಒರೆಸುವಂಥ ದೇವರಾಗಿದ್ದಕ್ಕಾಗಿ ನಾವೇನು ಮಾಡೋಕಪ್ಪ ಅಂತಂದರೆ ದೇವರಿಗೆ ಆರಾಧನೆಯನ್ನು ಮಾಡ್ಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಇಂಥ ಪ್ರೀತಿ ಉಳ್ಳಂಥ ದೇವರು ಈ ಲೋಕದಲ್ಲಿ ಎಲ್ಲಾದರೂ ನೀವು ನೋಡಿದ್ದೀರ? ನಾವು ನೋಡ್ತಾ ಇದ್ದೀವಿ ಎಂಥ ಕರುಣೆ ಉಳ್ಳಂಥ ದೇವರು, ಎಂಥ ಕನಿಕರ ಉಳ್ಳಂಥ ದೇವರು ನಮ್ಮ ದೇವರಪ್ಪ ಅಂತಂದರೆ ಆತನ ಪ್ರತಿ ದಿನವನ್ನು ನಮ್ಮ ಮುಖವನ್ನು ನೋಡುವಂಥ ದೇವರಾಗಿದ್ದಾನಂತ ಹೇಳಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಆತನು ನಮ್ಮ ಕಣ್ಣೀರನ್ನು ಒರೆಸ್ತೀನಿ ಅಂತೇಳಿ ಮಾತು ಕೊಡ್ತಾ ಇದ್ದಾನೆ. ಈ ಲೋಕದಲ್ಲಿ ಆದರೂ ನಾವು ನೋಡ್ತಾ ಇದ್ದೀವಿ, ಇದೇ ಕೀರ್ತ್ ಕೀರ್ತನೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ಲೋಕದಲ್ಲಿರುವಂತಹ ದೇವರುಗಳು ಯಾವ ರೀತಿಯಪ್ಪ ಅಂತಂದರೆ ಕೈಗಳಿದ್ರು ಕಾಲುಗಳಿದ್ರು ನಾವು ನೋಡ್ತಾ ಇದ್ರು, ಮೂಗುಗಳಿದ್ರು ಅದರಲ್ಲಿ ಚಲನವಲನ ಇಲ್ಲ ಅಂತೇಳಿ ನಾವು ನೋಡ್ತಾ ಇದ್ದೀವಿ. ಆದ್ರೆ ನೀನು ನಾನು ನಂಬಿಕೊಂಡಂಥ ದೇವರು ಎಂಥವನಪ್ಪ ಅಂತಂದರೆ ಆತನು ನಮ್ಮ ಕಣ್ಣೀರನ್ನು ಒರೆಸುವಂಥ ದೇವರಾಗಿದ್ದಾನಂತ ಹೇಳಿ ನೋಡ್ತಾ ಇದ್ದೀವಿ. ಅಲ್ಲೆಲೂಯ. ನಮ್ಮ ಮುಖವನ್ನು ಕಳೆಗುಂದದೆ, ನಮ್ಮ ಮುಖವನ್ನು ಆತನು ವಿಕಾರವಾಗಿ ನೋಡದೆ ನಾವು ನೋಡ್ತಾ ಇದ್ದೀವಿ. ನಮ್ಮ ಕಣ್ಣೀರನ್ನು ಒರೆಸುವಂಥ ದೇವರಾಗಿದ್ದಕ್ಕಾಗಿ ನಾವು ಈ ದಿವಸ ದೇವರಿಗೆ ಆರಾಧನೆ ಮಾಡಬೇಕು, ದೇವರಿಗೆ ಸ್ತುತಿ ಮಾಡಬೇಕು, ದೇವರಿಗೆ ಕೊಂಡಾಟ ಮಾಡ್ಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ಎರಡನೇ ಮೂರನೇದಾಗ ನಾವು ನೋಡ್ತಾ ಇದ್ದೀವಿ. ಹಾಂ, ಅದೇ ವಚನ ಓದಮ್ಮ ಮುಂದೆ ನಾವು ನೋಡ್ತಾ ಇದ್ದೀವಿ ಇನ್ನೊಂದು ಮಾತಲ್ಲಿ. ಹಾಂ, ಓದಮ್ಮ.
ತನ್ನ ಪ್ರಜೆಯ ಅವಮಾನವನ್ನು
ಆ ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ, ಅಲ್ಲೆಲೂಯ.
ಭೂಮಂಡಲದಿಂದಲೇ ತೊಲಗಿಸುವನು.
ಇಲ್ಲಿ ಇಲ್ಲ ನೋಡ್ತಾ ಇದ್ದೀವಿ, ಮೂರನೇದಾಗಿ ಪ್ರತ್ಯೇಕವಾಗಿ ಹೇಳ್ತಾ ಇದ್ದಾನೆ ದೇವರು, ತನ್ನ ಪ್ರಜೆಗಳು. ಏನಂತಮ್ಮ ಓದು, ಏನಂತ? ಹಾಂ, ನಾವು ನೋಡ್ತಾ ಇದ್ದೀವಿ ಏನಂತ ಹೇಳ್ತಾನಲ್ಲಿ ದೇವರು,
ತನ್ನ ತನ್ನ ಪ್ರಜೆಯ ಅವಮಾನವನ್ನು
ತನ್ನ ಪ್ರಜೆಯ ಅವಮಾನವನ್ನು
ಭೂಮಂಡಲದಿಂದಲೇ
ಆ ಭೂಮಂಡಲದಿಂದಲೇ.
ತೊಲಗಿಸುವನು.
ಅಲ್ಲೆಲೂಯ. ಇಲ್ಲ ನೋಡ್ತಾ ಇದ್ದೀವಿ, ಮೊದಲನೇದಾಗ ಆತ ಎಲ್ಲರ ಕಣ್ಣೀರನ್ನು ಒರೆಸ್ತಾನಂತ. ಆದ್ರೆ ಇಲ್ಲಿ ಪ್ರತ್ಯೇಕವಾಗಿ ಕೆಳಗೆ ಬಂದಾಗ ಏನಂತ, ನನ್ನ ಪ್ರಜೆಗಳ ಅವಮಾನವನ್ನು ಏನು ಮಾಡ್ತೀನಿ, ಏನು ಎಲ್ಲಿಂದ ತೊಲಗಿಸ್ತಾನಂತ್ರಿ? ಅವ್ರ ಕುಟುಂಬದಿಂದ ಅಲ್ಲತನ, ಅವ್ರ ಜೀವಿತದಿಂದ ಅಲ್ಲತನ, ಎಲ್ಲಿಂದ ಅಲ್ಲತನ? ಭೂಮಂಡಲದಲ್ಲೇ ಆತನ ಪ್ರಜೆ ಅವಮಾನಕ್ಕೀಡಾಗುವಂಥದ್ದು ತೆಗೆದಾಕ್ತಾನಂತ ಹೇಳಿ ನೋಡ್ತಾ ಇದ್ವಿ. ಅಲ್ಲೆಲೂಯ. ಎಂಥ ದೊಡ್ಡ ಮಾತಪ್ಪ ಅಂತಂದರೆ, ಎಂಥ ದೊಡ್ಡ ವಾಗ್ದಾನಪ್ಪ ಅಂದರೆ, ಎಂಥ ದೊಡ್ಡ ದೇವರು ನಮ್ಮ ದೇವರಪ್ಪ ಅಂತಂದರೆ, ಆತನ ಪ್ರಜೆಗಳನ್ನು, ಆತನ ಪ್ರಜೆಯ ಅವಮಾನವನ್ನು ಆತನ ಏನು ಮಾಡ್ತಾನಂತ್ರಿ, ಆತನು ಕೇವಲ ಅವ್ರ ಕುಟುಂಬದಿಂದ ಮಾತ್ರವಲ್ಲ, ಅವರ ಒಂದು ಅವ್ರ ಜೀವಿತದಿಂದ ಮಾತ್ರವಲ್ಲ, ಅವರ ಒಂದು ವ್ಯಕ್ತಿಗತ ಜೀವಿತದಲ್ಲಿಂದ ಮಾತ್ರ ತೆಗೆಯೋದಲ್ಲದೆ ಆತನ ಎಲ್ಲಿಂದ ತೆಗಿತಾನಪ್ಪ ಅಂತಂದರೆ ಭೂಮಂಡಲದಿಂದಲೇ ಆತನ ಪ್ರಜೆಗಳು, ಅಂದರೆ ಭೂಲೋಕದಲ್ಲಿ ಆತನ ಪ್ರಜೆಗಳೆನಿಸ್ಕೊಂಡಂದ್ರೆ ಎಲ್ಲೂ ಕೂಡ ಅವಮಾನ ಪಡೋದಿಲ್ಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ಪ್ರಿಯ ಸಹೋದರನೇ ಸಹೋದರಿ, ಈ ದಿವಸ ನೀನು ನಾನು ಅದಕ್ಕೋಸ್ಕರನೇ ದೇವರಿಗೆ ಆರಾಧನೆಯನ್ನು ಮಾಡಬೇಕು, ದೇವರಿಗೆ ಸ್ತುತಿ ಮಾಡಬೇಕು, ದೇವರಿಗೆ ಕೊಂಡಾಟ ಮಾಡ್ಬೇಕು. ಯಾಕಪ್ಪ ಅಂದರೆ ನಮ್ಮ ಅವಮಾನವನ್ನು ತೊಲಗಿಸುವಂಥ ದೇವರಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅಲ್ಲೆಲೂಯ. ಈ ದಿವಸ ನೀನು ಬಾಧೆ ಪಡ್ತಾ ಇದ್ದೇನೋ, ಈ ದಿವಸ ನೀನು ಕಣ್ಣೀರು ಸುರಿಸ್ತಾ ಇದ್ದೇನೋ, ಈ ದಿವಸ ನೀನು ನಿಂದೆ ಒಳಗಾಗಿ ನೀನು ಕುಗ್ಗೋಗಿದ್ದೇನೋ, ಆದರೆ ದೇವರು ಈ ದಿವಸ ನಿನ್ನೊಂದಿಗೆ ಮಾತಾಡ್ತಾ ಇದ್ದಾನೆ. ದೇವರಿಗೆ ನಾವು ಯಾಕೆ ಆರಾಧನೆ ಮಾಡ್ಬೇಕಂತ ಹೇಳಿ ನೋಡುವಂಥ ಸಮಯದಲ್ಲಿ ಆತನಂತಂದಾನೆ, ನಿನ್ನ ಕಣ್ಣೀರನ್ನು ಒರೆಸುವಂಥ ದೇವರು ನಾನಾಗಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ನಿನಗಾದಂಥ ಅವಮಾನವನ್ನು ಆತನು ಭೂಮಂಡಲದಿಂದಲೇ ತೆಗೆದಾಕಿ ನಿ ದೇವರು ನಿನ್ನನ್ನು ಏನಪ್ಪ ಅಂದರೆ ಘನವುಳ್ಳವನಾಗಿ ಘನವುಳ್ಳವಳಾಗಿ ಆತನು ಮಾಡುವಂಥವನಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಈ ದಿವಸ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ಬೇಕು, ದೇವರಿಗೆ ಆರಾಧನೆಯನ್ನು ಸಲ್ಲಿಸಬೇಕು. ಎಂಥ ದೊಡ್ಡ ದೇವರು ನಮ್ಮ ಪಕ್ಷದಲ್ಲಿ ಅನ್ನ ಅನ್ನ ಆದಿ ಸಂಕಲ್ಪದಲ್ಲಿ ನಮ್ಮನ್ನು ಏರ್ಪಡಿಸಿಕೊಂಡು ನಮ್ಮ ಜೀವಿತದೊಳಗಿದ್ದಂಥ ಮರಣವನ್ನು ತೆಗೆದುಹಾಕಿದ್ದಾನೆ ಆತನು. ನಮ್ಮ ಜೀವಿತದೊಳಗೆ ಬಂದಂಥ ಆ ಒಂದು ಭಯಂಕರವಾದಂಥ ಘೋರವಾದಂಥ ಮರಣವನ್ನು ತೆಗೆದುಹಾಕಿದ್ದಾನೆ ಪಾಪದಿಂದ ಬಂದಂಥದ್ದು. ಅಷ್ಟು ಮಾತ್ರವಲ್ಲ, ಆತ ನಮ್ಮ ಕಣ್ಣೀರನ್ನು ಒರೆಸ್ತೀನಿ ಅಂತ ಇದ್ದಾನೆ. ಅಷ್ಟು ಮಾತ್ರವಲ್ಲ, ನಿನಗಾದಂಥ ಅವಮಾನವನ್ನು ಆತನು ತೆಗಿತೀನಿ ಅಂತ ಇದ್ದಾನೆ. ಪ್ರಿಯ ಸಹೋದರನೇ ಸಹೋದರಿ, ತನ್ನ ಪ್ರಜೆಗಳ ಪಕ್ಷದಲ್ಲಿ ದೇವರು ಎಷ್ಟೊಂದಾಗ ಆತನು ನೋಡುವಂಥವನು ಆಗಿದ್ದಾನಪ್ಪ ಅಂತಂದರೆ ಈ ವಾಕ್ಯದಲ್ಲಿ ನಮಗೆ ಗೊತ್ತಾಗ್ತದೆ. ಅದಕ್ಕೋಸ್ಕರನೇ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಅದಕ್ಕೋಸ್ಕರ ನಾವು ದೇವರಿಗೆ ಆರಾಧನೆಯನ್ನು ಸಲ್ಲಿಸಬೇಕು. ನಮ್ಮ ದೇವರು ಬಹು ಘನವುಳ್ಳಂಥ ದೇವರಾಗಿದ್ದಾನೆ. ಅದಕ್ಕೋಸ್ಕರನೇ ಎಲ್ಲ ನೋಡ್ತಾ ಇದ್ದೀವಿ, ಭಕ್ತನಂತ ಇದ್ದಾನೆ, ಯೆಹೋವನೇ ನೀನೇ ನನ್ನ ದೇವರಾಗಿದ್ದಿ. ಯಾಕಪ್ಪ ಅಂತಂದರೆ ನೀನು ಸತ್ಯ ಪ್ರಾಮಾಣಿಕತೆಗಳನ್ನು ಬಲ್ಲಂಥ ದೇವರಾಗಿದ್ದಿ. ಅಷ್ಟೇ ಅಲ್ಲ, ಆದಿ ಸಂಕಲ್ಪಗಳನ್ನು ನೆರವೇರಿಸುವಂಥ ದೇವರಾಗಿದ್ದಿ. ಈ ಕಾರಣದಿಂದಲೇ ನಿನಗೆ ಮಹಿಮೆ ಪಡಿಸ್ತೀನಿ, ಈ ಕಾರಣದಿಂದಲೇ ನಿನಗೆ ಘನಪಡಿಸ್ತೀನಿ ಅಂತೇಳಿ ಯಾವ ರೀತಿ ಭಕ್ತನು ದೇವರನ್ನ ಆರಾಧನೆಯನ್ನು ಮಾಡ್ತಾ ಬಂದನು, ಈ ದಿವಸ ನೀನು ನಾನು ಕೂಡ ಆತನು ಕೂಡ ಆದಿ ಸಂಕಲ್ಪಗಳು ನಮ್ಮ ಜೀವಿತದಲ್ಲಿ ನೆರವೇರಿಸಿ, ಆತನ ಸತ್ಯ ಪ್ರಾಮಾಣಿಕತೆಗಳು ನಮ್ಮ ಜೀವಿತದಲ್ಲಿ ರುಜುಪಡಿಸಿ, ಆತನು ಇಲ್ಲಿವರೆಗೂ ನಮ್ಮನ್ನು ತೆಗೆದುಕೊಂಡು ಬಂದಿದ್ದಕ್ಕಾಗಿ, ಆತನ ಅನೇಕ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರಿಸ್ತಾ ಬಂದಿದ್ದಕ್ಕಾಗಿ, ಆತನ ಕಲ್ವರಿ ಶಿಲೆ ಪುನರುತ್ಥಾನವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸಿದ್ದಕ್ಕಾಗಿ, ಶಾಶ್ವತವಾಗಿ ಮರಣವನ್ನು ನಿರ್ನಾಮ ಮಾಡಿದ್ದಕ್ಕಾಗಿ, ಅನೇಕ ಆವರ್ತಿ ನಾವು ಬಿದ್ದಂಥ ಸಮಯದಲ್ಲಿ, ಕುಗ್ಗಿ ಹೋಗದಂಥ ಸಮಯದಲ್ಲಿ ನಮ್ಮ ಮುಖವನ್ನು ಲಜ್ಜೆಗೆಡದೆ ನಮ್ಮ ಕಣ್ಣೀರನ್ನು ಒರೆಸಿದಂಥದಕ್ಕಾಗಿ, ಒರೆಸುವಂಥವನಾಗಿದ್ದಕ್ಕಾಗಿ ಮುಂದೆ ಕೂಡ ನಾವು ದೇವರಿಗೆ ಆರಾಧನೆಯನ್ನು ಮಾಡಬೇಕು. ನಮ್ಮ ಅವಮಾನವನ್ನು ಆತನು ಭೂಮಂಡಲದಿಂದಲೇ ತೆಗೆದುಹಾಕುವಂಥ ದೇವರಾಗಿದ್ದಕ್ಕಾಗಿ ಈ ದಿವಸ ಈ ವಾಗ್ದಾನಗಳನ್ನು ತೆಗೆದುಕೊಂಡು ಈ ಮಾತನ್ನು ಎತ್ತಿ ಹಿಡಿದು ನಾವೆಲ್ಲರೂ ಕೂಡ ಒಂದೊಂದು ನಿಮಿಷ ದೇವರಿಗೆ ಆರಾಧನೆ ಮಾಡೋಣ. ಬನ್ನಿ, ನಾವೆಲ್ಲರೂ ಕೂಡ ಮೊಳಕಾಲ ಮೇಲೆ ಹೋಗೋಣ, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ, ದೇವರಿಗೆ ಆರಾಧನೆಯನ್ನು ಸಲ್ಲಿಸೋಣ. ಎಂಥ ಎಂಥ ಶ್ರೇಷ್ಠನಂಥ ದೇವರು ನಮ್ಮ ದೇವರಾಗಿದ್ದಕ್ಕಾಗಿ ಈ ದಿವಸ ನಾವೆಲ್ಲರೂ ಒಂದೊಂದು ನಿಮಿಷ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ.